ಕುಣಿಗಲ್ ತಾಲೂಕಿಗೆ ಎಷ್ಟು ನೀರು ಬಿಟ್ಟಿದ್ದೀವಿ ಅಂತ ಸರ್ಕಾರವೇ ಒಂದು ಆದೇಶ ಮಾಡಿದೆ, ನೀವೆಲ್ಲ ಗಮನಿಸಿದ್ದೀರ. ಪ್ರತಿ ವರ್ಷ ಶೇಕಡ ತೊಂಬತ್ತರಷ್ಟು ಕೊರತೆ ನಮ್ಮ ಕುಣಿಗಲ್ ತಾಲೂಕಿಗೆ ಆಗ್ತಿದೆ.
ಈಗ ರಾಮನಗರ ಹೋಗಿ ಬೆಂಗಳೂರು ದಕ್ಷಿಣ ಆಗೋಗುತ್ತೆ. ಈಗ ಬೆಂಗಳೂರು ದಕ್ಷಿಣ ಆದಾಗ ಅವ್ರಿಗೆ ಬೇಕಾದ್ರೆ ಕಾವೇರಿ ವಾಟ್ರ್ ಇನ್ನೂ ಒಂದು ಸ್ವಲ್ಪ ಬೇಕಾದ್ರೆ ತಗೊಳ್ಳಿ ಅವರು. ಆದರೆ ನಮ್ಮದು ನಮ್ಮ ಜಿಲ್ಲೆಯಲ್ಲಿ ಬರುವಂತಹ ವಾಟರ್ ಏನಿದೆಯಲ್ಲ ಅದನ್ನು ನಮಗೆ ಕೊಡಬೇಕು.
ಈಗ ಲಿಂಕ್ ಕೆನಾಲನ್ನ ವಿರೋಧ ಮಾಡ್ತಾ ಇದ್ದಾರೆ. ಆ ತಾಲೂಕಿನವರೇ ಕಾರಣ ಅನ್ನೋದನ್ನು ಅವರು ಮೊದಲಿಗೆ ಮನದಟ್ಟು ಮಾಡ್ಕೊಳ್ಬೇಕಾಗುತ್ತೆ.
ನಾವು ಕೇಳ್ತಾ ಇರೋದು ಕುಣಿಗಲ್ ತಾಲೂಕಿನ ಹಕ್ಕೇನಿದೆ ಮೂರು ಪಾಯಿಂಟ್ ಮೂರು ಟಿ ಎಂ ಸಿ ನೀರನ್ನು ನಮಗೆ ಕೊಡಬೇಕು. ನಾವು ಕೇಳ್ತಾ ಇರೋದು ಕುಣಿಗಲ್ ತಾಲೂಕಿನ ಹಕ್ಕೇನಿದೆ ಮೂರು ಪಾಯಿಂಟ್ ಮೂರು ಟಿ ಎಂ ಸಿ ನೀರನ್ನು ನಮಗೆ ಕೊಡಬೇಕು. ಏನಕ್ಕೆ ಅಂತಂದರೆ ಇವತ್ತು ನೀವು ಹೇಳ್ತೀರಾ ನಾಲೆಯಲ್ಲೇ ತೆಗೆದುಕೊಂಡು ಹೋಗ್ಬೋದು ಅಂತ. ನಾವಿರೋದೇ ಕಡೆ ಭಾಗದಲ್ಲಿ. ಕಡೆ ಭಾಗಕ್ಕೆ ನೀರು ಬಿಡೋ ಅಷ್ಟೊತ್ತಿಗೆ ಇನ್ನೂರು ತಾವು ಟ್ಯೂಬಲ್ಲಿ ಎತ್ಬಿಡ್ತಾರೆ. ಒಂದು ಸಾವಿರ ಎರಡು ಸಾವಿರ ಜನ ರೈತರುಗಳು ಅದಕ್ಕೇನೇ ಫುಟ್ಬಾಲ್ ಬಿಟ್ಕೊಂಡು ನೀರು ಹೊಡ್ಕೊಂಡ್ಬಿಡ್ತಾರೆ. ನಮ್ಮ ತಾಲೂಕಿಗೆ ನೀರು ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ತಂತ್ರಜ್ಞಾನ ವಿಪರೀತವಾಗಿ ಮುಂದುವರೆದಿದೆ. ಮೊನ್ನೆ ಗೃಹ ಸಚಿವರು ನೆನ್ನೆ ಸ್ಪಷ್ಟವಾಗಿ ಹೇಳಿದ್ದಾರೆ, ಏನಕ್ಕೆ ಮಾಡ್ತಾ ಇದೀವಿ ಅಂತಂದರೆ ಕುಣಿಗಲ್ ತಾಲೂಕಿಗೆ ನೀರು ಕೊಡಲಿಕ್ಕೋಸ್ಕರ ಈ ಕೆನಾಲನ್ನು ಮಾಡ್ತಾ ಇರೋದು. ಇವತ್ತು ತಂತ್ರಜ್ಞಾನ ನಿಮ್ಮ ಕೈಲೇ ಇದೆ, ಇಂಜಿನಿಯರ್ಗಳಿರ್ತಾರೆ. ಮೂರು ಪಾಯಿಂಟ್ ಮೂರು ಟಿ ಎಮ್ ಸಿ ನೀರನ್ನು ಇರುತ್ತೆ, ನಂತರ ನೀವು ಗೇಟನ್ನು ಕ್ಲೋಸ್ ಮಾಡ್ಕೊಳ್ಳೋ ಅಂತ ಮಾಡ್ಬೋದು. ವಾಸ್ತವ ಸತ್ಯ ಏನು ಅಂತಂದರೆ ಮೂರು ಪಾಯಿಂಟ್ ಮೂರು ಟಿ ಎಮ್ ಸಿ ನಮ್ಮ ಕುಣಿಗಲ್ ತಾಲೂಕಿಗೆ ಬಂದರೆ ಅದನ್ನ ಹಿಡಿದಿಟ್ಕೊಳ್ಳೋಕೆ ನಮ್ಮಲ್ಲಿ ಇನ್ನೂ ಅಷ್ಟು ವ್ಯವಸ್ಥೆಗಳೇ ಇಲ್ಲ. ಇವತ್ತೇನು ನಮ್ಮ ನೀರಾವರಿ ಯೋಜನೆಗಳಲ್ಲಿ ಇವ್ರು ಮಾಡಿದಾರಲ್ಲ, ಆ ಯೋಜನೆಗಳಿಂದ ಮೂರು ಪಾಯಿಂಟ್ ಮೂರು ಟಿ ಎಮ್ ಸಿ ನಮ್ಮ ನ್ಯಾಚುರಲ್ ನೀರು ಮತ್ತು ಹೇಮಾವತಿ ನೀರು ಬಂದು ನಮ್ಗೆ ಹಿಡಿದಿಟ್ಕೊಳ್ಳೋಷ್ಟು ಅಷ್ಟು ಕೆಪಾಸಿಟಿನೇ ಇಲ್ಲದೆ ಇರೋದ್ರಿಂದ ನಾನು ಹೇಳೋದಿಷ್ಟೇ, ದಯವಿಟ್ಟು ವಿರೋಧ ಮಾಡಬೇಡಿ. ನಮ್ಮ ಭಾಗದ ನೀರು ಏನು ಅವಕಾಶ ಇದೆ ಅದನ್ನು ಕೊಡಿ. ನೀವು ಹೇಳ್ಬೋದು ಎಲ್ಲ ಅವ್ರಿಗೂ ತಾಲೂಕು ಜಿಲ್ಲೆಗೆ ಏನು ಸಮಭ, ಮೊನ್ನೆ ಯಾರೋ ಹೇಳ್ತಾ ಇದ್ರು ಇಪ್ಪತ್ನಾಲ್ಕು ಟಿ ಎಮ್ ಸಿ ನಮಗೆ ಬರೋಲ್ಲ ಅಂತ. ಸ್ವಾಮಿ, ಇಪ್ಪತ್ತು ಟಿ ಎಮ್ ಸಿ ಬತ್ತು, ನಮ್ಮ ತಾಲೂಕು ಎಂಟು ಎಷ್ಟು ಇರ್ತದೆ, ಎರಡೂವರೆ ಟಿ ಎಮ್ ಸಿ ಇರ್ತದೆ, ಎರಡೂವರೆ ಟಿ ಎಮ್ ಸಿನೇ ಕೊಡಿ. ತೊಂಬತ್ತರಷ್ಟು ನಮಗೆ ನೀರು ಕೊಡ್ದಲೆ ಬರೀ ಹತ್ತಷ್ಟು ಮೂಗು ಬೆಣ್ಣೆ ಸವರ್ಬಿಟ್ಟು ಕುಣಿಗಲ್ ತಾಲೂಕಿಗೆ ನೀರೆಲ್ಲ ತೆಗೆದುಕೊಂಡು ಅಲ್ಲೆಲ್ಲ ಹೋಗ್ಬಿಡ್ತಾರೆ, ಇಲ್ಲೆಲ್ಲ ಹೋಗ್ಬಿಡ್ತಾರೆ. ನಾನು ಹೇಳೋದಿಷ್ಟೇ, ನಮ್ಮ ತಾಲೂಕಿಗೆ ನೀರು ಬರ್ದಲೆ ನಾವು ಬೇರೆ ತಾಲೂಕಿಗಾಗಲಿ ಬೇರೆ ಜಿಲ್ಲೆಗಾಗಲಿ ಯಾವುದೇ ಕಾರಣಕ್ಕೂ ನೀರು ಬಿಡ್ಲಿಕ್ಕೆ ನಮ್ಮದು ವಿರೋಧ ಇದೆ. ಆಮೇಲೆ ನಾನು ಹೇಳೋದಷ್ಟೇ, ನಮ್ಮ ತಾಲೂಕಿನ ಆಡಳಿತ ವ್ಯವಸ್ಥೆಗೂ ನೀರನ್ನು ತರಬೇಕು, ಪ್ರಾಮಾಣಿಕವಾಗಿ ಎಲ್ಲರೂ ಪ್ರಯತ್ನ ಮಾಡಬೇಕು. ಬರೀ ಯಾರೋ ಒಂದು ಮಾಡಬೇಕು ಮತ್ತೊಬ್ಬರು ಮಾಡಬೇಕು. ಇವತ್ತು ಪ್ರಾತಸ್ಮರಣೀಯರು ವೈಕೆರಾಮಯ್ಯನವರು, ಅಂದಾಯನವರು ಅವತ್ತು ಹೋರಾಟ ಮಾಡ್ದಲೇ ಇದ್ದಿದ್ರೆ ಇವತ್ತು ತುಮಕೂರು ಜಿಲ್ಲೆಗೆ ನೀರೇ ಬರ್ತಿರ್ಲಿಲ್ಲ. ಇವತ್ತು ಇವತ್ತೇನಾದರೂ ಹೇಮಾವತಿ ನೀರು ತುಮಕೂರು ಜಿಲ್ಲೆಯಲ್ಲಿ ಹರಿತಾ ಇದೆ ಅಂತಂತಂದರೆ ಇವರಿಬ್ಬರ ಕೊಡುಗೆ ವಿಪರೀತವಾದದ್ದು. ಅವತ್ತು ಅವ್ರಿಗೆ ಯಾವುದೇ ದುರುದ್ದೇಶಗಳಿದ್ದಿದ್ರೆ ಕುಣಿಗಲ್ಗೆ ನೇರವಾಗಿ ನಾಲೆ ಹೊಡ್ಕೊಂಡು ಬಂದ್ಬಿಡ್ತಿದ್ರೇನೋ. ಬಟ್ ಅವ್ರಿಗೇನು ಅಂತಂದರೆ ತುಮಕೂರು ಜಿಲ್ಲೆಗೆ ನೀರು ಬರಬೇಕು, ಜಿಲ್ಲೆಗೆ ಸಮಗ್ರವಾಗಿ ನೀರಾವರಿ ಅನುಕೂಲ ಆಗಬೇಕು, ಕುಡಿಯೋ ನೀರು ದೊರಕಬೇಕು ಅಂತ. ನಾನು ನಮ್ಮ ಜಿಲ್ಲೆಯ ಎಲ್ಲ ರೈತ ಸಮುದಾಯದವ್ರಿಗೆ, ರಾಜಕಾರಣಿಗಳು ಕೇಳೋದಿಷ್ಟೇ, ನಾವೆಲ್ಲ ಒಂದೇ ಜಿಲ್ಲೆ ಮಕ್ಕಳುಗಳು, ಒಂದೇ ಜಿಲ್ಲೆಯ ಹೇಮಾವತಿ ನೀರನ್ನೇ ಕುಡಿದು ನಾವು ಬದುಕಬೇಕಾಗಿರುವಂಥವ್ರು. ಆದ್ದರಿಂದ ದಯವಿಟ್ಟು ಈ ಕಾಮಗಾರಿ ಏನು ನಡೀತಾ ಐತೆ ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ. ನಾವು ಸುಧಾ ನಿಮ್ಮ ಜೊತೆ ಹೇಳ್ತೀವಿ, ತುಮಕೂರು ಜಿಲ್ಲೆಯಿಂದ ಹೊರಗಡೆ ನೀರು ಹೋಗ್ಲಿಕ್ಕೆ ನಮ್ಮದು ವಿರೋಧ ಇದೆ. ತುಮಕೂರು ಜಿಲ್ಲೆಯಿಂದ ಯಾವುದೇ ಕಾರಣಕ್ಕೂ ಇವರು ಬೆಂಗಳೂರು ದಕ್ಷಿಣ ಜಿಲ್ಲೆ ಮತ್ತೊಂದು ಮಗು ಅಂತ ಹೇಳ್ತಾ ಇದ್ದಾರಲ್ಲ, ಅದಕ್ಕೆ ನೀರು ತೆಗೆದುಕೊಂಡು ಹೋಗೋಕ್ಕೆ ನಮ್ಮದು ಸಮಗ್ರವಾದ ವಿರೋಧವಿದೆ. ನಮ್ಮ ಪಾಲಿನ ನೀರೇನಿದೆ ಅದನ್ನು ಹರ್ಕೊಂಡು ಬರಲಿಕ್ಕೆ, ಈಗ ನೀವು ಹೇಳ್ತಾ ನಾಲೆ ನೀರು ಬರ್ಬೋದು ಅಂತ ನೀವೇ ನೋಡ್ತಾ ಇದ್ದೀರಾ. ಇನ್ನೂರು ಕ್ಯೂಸೆಕ್ಸ್ ನೀರು ಬಿಟ್ಟರೆ ನಮ್ಮ ನಾಲೆ ಮೇಲೆ ಹೊರಟೋಗ್ತೈತೆ. ನಮಗೆ ನೀರು ಟೋಟಲ್ ಹರಿಯೋ ದಿವಸದೊಳಗೆ ಅಲ್ಲಿ ನೀರು ಬರೋದೇ ಆ ಅರ್ಧ ನಾಲೆ ಒಂದು ಐವತ್ತು ಟಿ ಕ್ಯೂಸೆಕ್ಸ್ ನೀರು ಹರ್ಕೊಂಬರ್ತಾ ಇರೋಲ್ಲ, ಅದಕ್ಕೆ ಇಪ್ಪತ್ತು ಜನ ಪೈಪ್ ಹಾಕೊಂಡಿರ್ತಾರೆ, ಅದಕ್ಕೆ ಎಲ್ಲ ಕಡೆ ಟ್ಯೂಬ್ ಎತ್ಬಿಟ್ಬಿಡ್ತಾರೆ. ನಮ್ಮ ಭಾಗಕ್ಕೆ ಏನು ನೀರು ಬರ್ಬೇಕು ಅದನ್ನು ಬಿಟ್ಟು ನೀವು ಅದನ್ನು ಕ್ಲೋಸ್ ಮಾಡ್ಕೊಳ್ಳಿ, ಅದನ್ನು ಮಾಡಬೇಕು. ಆಮೇಲೆ ನಾನು ನಮ್ಮ ಶಾಸಕರಲ್ಲಿ ಮತ್ತು ಜಿಲ್ಲಾ ಉಸ್ತುವಾರಿ ಮಿನಿಸ್ಟರ್ ಹೇಳೋದಿಷ್ಟೇ, ಕುಣಿಗಲ್ ತಾಲೂಕಿಗೆ ಬರುವ ನೀರನ್ನು ಕುಣಿಗಲ್ ತಾಲೂಕಿನ ಯಾವುದೋ ಒಂದು ಹೋಬಳಿ ಇನ್ನೊಂದು ಹೋಬಳಿ ಎಲ್ಲ ಸಮಗ್ರವಾಗಿ ನೀರಾವರಿ ಹಂಚಬೇಕು. ಏನಕ್ಕೆ ಅಂತಂದರೆ ಕುಣಿಗಲ್ಗೆ ಬರುವಂಥ ನೀರು ಯಾವುದೇ ಹೋಬಳಿಯ ಸೊತ್ತಲ್ಲ. ಕುಣಿಗಲ್ ತಾಲೂಕಿನ ನಮ್ಮ ಐದಾರು ಹೋಬಳಿಗಳು ಏನಿದಾವೆ ಎಲ್ಲ ಹೋಬಳಿಗಳಿಗೆ ನೀರು ಹೋಗಲಿ. ಏನು ನಾಲೆಗಳ ಕೆಲಸ ಅರ್ಧಂಬರ್ಧವಾಗಿ ನಿಂತಿದ್ದಾವೆ, ಎಷ್ಟೋ ಕಡೆ ನಮ್ಮ ಕಣ್ಮುಂದೆನೇ ಕಾಣ್ತಾ ಇದ್ದಾವೆ. ನೀರು ಬಂದ ನಂತರ ಶುರು ಮಾಡ್ಕೊಳ್ತೀವಿ ಅನ್ನೋದಕ್ಕಿಂತ ಜೊತೆ ಜೊತೆಯಲ್ಲೇ ಸಮಗ್ರವಾಗಿ ಕುಣಿಗಲ್ ತಾಲೂಕಿನ ಪ್ರತಿ ಕೆರೆಗೂ ನೀರು ತುಂಬಿಸುವಂಥದ್ದು ಪ್ರಕ್ರಿಯೆ ಮಾಡಬೇಕು. ನಿಮಗೆ ನಾನೇ ಹೇಳ್ತೀನಿ, ನಾನು ಎಷ್ಟು ನೀರಿನ ತೊಂದರೆ ಅನುಭವಿಸ್ತಾ ಇದ್ದೀನಿ ಅನ್ನೋದಕ್ಕೆ, ನಾವು ಸ್ವಾಮಿಗಳಾದ ನಂತರ ಮೂವತ್ತೈದು ಬೋರ್ ಕೊರೆಸಿದ್ವಿ, ಒಂದು ಸಾವಿರ ಅಡಿಗೂ ಮೇಲ್ಕೆ. ಇವತ್ತು ಒಂದು ಎರಡು ಬೋರಲ್ಲಿ ನೀರು ಬರ್ತಾ ಇದೆ. ಇವತ್ತು ಮಠದಲ್ಲಿರುವಂಥ ಐದುನೂರು ವಿದ್ಯಾರ್ಥಿಗಳಿಗೆ ನೀರು ಒದಗಿಸೋದೇ ನನ್ನ ವೈಯಕ್ತಿಕವಾಗಿ ದೊಡ್ಡ ಚಾಲೆಂಜಿಂಗ್ ಆಗ್ತದೆ. ನಾವು ಕೇಳ್ತಾ ಇರೋದಿಷ್ಟೇ ಸ್ವಾಮಿ, ನಾನು ವ್ಯವಸಾಯಕ್ಕೆ ನೀರು ಕೊಡಿ ಅಂತ ಕೇಳ್ತಾ ಇಲ್ಲ. ಕೆರೆಕಟ್ಟೆಗಳನ್ನು ತುಂಬಿಸೋದ್ರಿಂದ ನಮ್ಮಲ್ಲಿರುವ ಅಂತರ್ಜಲ ಜಾಸ್ತಿಯಾಗಿ ಜನಗಳಿಗೆ ಕುಡಿಯುವ ನೀರು ಅನುಕೂಲ ಆಗಬೇಕು. ಇದಕ್ಕೆ ಜಿಲ್ಲೆಯ ಸಮಗ್ರ ರೈತರಲ್ಲಿ, ಜನಪ್ರತಿನಿಧಿಗಳಲ್ಲಿ, ಅಧಿಕಾರಿಗಳಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ಇವತ್ತೇನು ಕಾಮಗಾರಿ ನಡೀತಾ ಐತಲ್ಲ, ಈ ಕಾಮಗಾರಿಗೆ ಪ್ರತಿಯೊಬ್ಬರೂ ಅರ್ಥಪೂರ್ಣವಾಗಿ ತಮ್ಮೆಲ್ಲರ ಸಹಕಾರ ಇರಬೇಕು. ನಿಮ್ಮ ಜೊತೆ ನಾವು ಇದ್ದೀವಿ. ನಮ್ಮ ಕುಣಿಗಲ್ ತಾಲೂಕಿನಿಂದ ನೀರನ್ನು ಹೊರಗಡೆ ತೆಗೆದುಕೊಂಡು ಹೋಗೋದಕ್ಕೆ ನಮ್ಮದೂ ಸುಧಾ ಸಮಗ್ರ ವಿರೋಧವಿದೆ. ಏನಕ್ಕೆ ಅಂತಂದರೆ, ನೀವು ಮೊನ್ನೆ ಭಾಳ ಜನ ಹೇಳಿದ್ರಲ್ಲ ಮೂರು ಟಿ ಎಮ್ ಸಿ ಕುಣಿಗಲ್ ಕೊಡಬೇಕು ಅಂತ, ನೀವೇನು ನಿಮ್ಮಲ್ಲಿ ಬಾಯಾರೆ ಹೇಳ್ತಾ ಇದ್ದೀರಾ, ಆ ನೀರನ್ನು ಬರ್ಲಿಕ್ಕೆ ನಮ್ಗೆ ಅವಕಾಶ ಮಾಡಿಕೊಟ್ರೆ ನಮ್ಮ ಇಡೀ ಕುಣಿಗಲ್ ತಾಲೂಕು ಜನ ನಮಗೆ ಕೃತಜ್ಞತೆ ಅರ್ಪಿಸ್ತಾರೆ. ಇವತ್ತು ನೀವೇನಾದರೂ ಅದರ ಫಲ ಪಡ್ಕೊಳ್ತಾ ಇದ್ದೀರಾ ಅಂತಂದರೆ ಸ್ವಲ್ಪ ಹಿಂಭಾಗಕ್ಕೆ ಹೇಮಾವತಿ ಹೋರಾಟವನ್ನು ರಿವೈಂಡ್ ಮಾಡಿಕೊಂಡ್ರೆ ಕುಣಿಗಲ್ ತಾಲೂಕಿನ ಹೋರಾಟ ಎಷ್ಟಿದೆ, ಇಲ್ಲಿಯ ಹಳೆಯ ಜನಪ್ರತಿನಿಧಿಗಳು ಇವತ್ತು ನೀವು ನೀರೇನು ಬಳಸ್ತಾ ಇದ್ದೀರಲ್ಲ, ಇವತ್ತು ಭಾಳ ಜನ ಭಾಳ ಹೇಳಬಹುದು, ಆದರೆ ಇಲ್ಲಿನ ಹಿಂದಿನ ಜನಪ್ರತಿನಿಧಿಗಳ ಸಹಕಾರ ಎಷ್ಟಿತ್ತು ಅಂತ ನಿಮ್ಮೆಲ್ಲರಿಗೂ ಗೊತ್ತಾಗುವಂಥದ್ದಾಗ್ತೈತೆ. ಆದ್ದರಿಂದ ತಾವು ದಯವಿಟ್ಟು ಇದಕ್ಕೆ ಎಲ್ಲರೂ ಸಹಕಾರ ಕೊಡ್ತೀರಾ, ಸಹಾಯ ಮಾಡ್ತೀರಾ ಅಂತ ನಾನು ನಿಮಗೆ ಪ್ರಾಮಾಣಿಕವಾಗಿ ನಮ್ಮ ಕುಣಿಗಲ್ ತಾಲೂಕಿನ ಎಲ್ಲ ಮಠಾಧೀಶರ ಪರವಾಗಿ, ಜನಪ್ರತಿನಿಧಿಗಳ ಪರವಾಗಿ, ನಾಗರಿಕರ ಪರವಾಗಿ, ರೈತ ಬಂಧುಗಳ ಪರವಾಗಿ ನಾವು ನಿಮ್ಮ ಜೊತೆ ಇರ್ತೀವಿ. ನಮ್ಮದು ನಿಮ್ಮ ಜೊತೆ ಸದಾ ಇರ್ತೈತೆ. ನೀರನ್ನು ನಮ್ಮದು ಹೊರಗಡೆ ತೆಗೆದುಕೊಂಡು ಹೋಗೋಕೆ ನಮ್ಮದು ವಿರೋಧವಿದೆ. ನಮ್ಮ ಈ ಕಾರ್ಯಕ್ಕೆ ನೀವೆಲ್ಲರೂ ಕೈಗೂಡಿಸ್ತೀರಾ ಅಂತ ನಾವು ಪ್ರಾಮಾಣಿಕವಾಗಿ ಕೇಳ್ತಾ, ಘನ ಸರ್ಕಾರ ಈ ಯೋಜನೆಗೆ ದಯವಿಟ್ಟು ಶೀಘ್ರವಾಗಿ ಮುಗಿಸಿ ಕುಣಿಗಲ್ ತಾಲೂಕಿನ ಜನರ ಹಕ್ಕೊತ್ತಾಯ ಏನಿದೆ, ಪ್ರಾಮಾಣಿಕ ಹಕ್ಕೊತ್ತಾಯ, ಇವತ್ತು ಹಾಗೆಲ್ಲ ಮಾತನಾಡೋಕೆ ಹೋಯ್ತು ಅಂತಂದ್ರೆ ಇದೆಲ್ಲೆಲ್ಲ ಹೋಯ್ತದೆ, ಕೃಷ್ಣ ಬೇಸಿನು ಆ ಬೇಸಿನು, ನಾವು ಯಾವ ಬೇಸಿನ ವಿಚಾರನೂ ನಮ್ಗೆ ಬೇಡಿ, ನೀರು ಎಲ್ರಿಗೂ ಬೇಕಾಗಿರೋದು. ಇವತ್ತು ನಾವು ಕಾವೇರಿ ಬೇಸಿನಲ್ಲಿ ಪುಣೆ ತುಮಕೂರು ಜಿಲ್ಲೆಗೆ ಇಪ್ಪತ್ನಾಲ್ಕು ಟಿ ಎಮ್ ಸಿ ಇದೆ. ನಮ್ಮದು ಬೇಸಿನ್ಗಳ ವಿರುದ್ಧ ಹೋರಾಟವಲ್ಲ, ಹೇಮಾವತಿ ನೀರು ನಮ್ಮೆಲ್ಲರಿಗೂ ಏನು ಸರ್ವರಿಗೂ ಸಮಪಾಲು ಸಮಬಾಳು ಅಂತ ಏನು ಮಾನ್ಯ ಘನ ಸರ್ಕಾರ ಹೇಳ್ಕೊಂಬತ್ತಿದೆ. ಅಂಬೇಡ್ಕರ್ ವಿಚಾರಧಾರೆಗಳಿರ್ಬೋದು, ಬಸವಣ್ಣನವರ ವಿಚಾರಧಾರೆಗಳು, ಆ ವಿಚಾರಧಾರೆಗೆ ಬದ್ಧತೆಯನ್ನು ಇಟ್ಟುಕೊಂಡು ನಮ್ಮ ಪಾಲಿನ ನೀರೇನಿದೆ ಅದಕ್ಕೆ ಇವತ್ತೇನು ಪೈಪ್ಲೈನ್ ಮುಖಾಂತರ ಕಳಿಸ್ಬೇಕು ಅಂತ ಇದ್ದಾರೆ, ಅದನ್ನು ಕಳಿಸಿ ಅದನ್ನು ಕ್ಲೋಸ್ ಮಾಡುವಂಥದ್ದು ಮಾಡಲಿ ಅಂತ ನಾವು ಘನ ಸರ್ಕಾರಕ್ಕೆ ಪ್ರಾಮಾಣಿಕವಾಗಿ ನಾವು ಹಕ್ಕೊತ್ತಾಯ ಮಂಡಿಸ್ತಾ ಇದ್ದೀವಿ. ನಾವು ಕೇಳ್ಕೊಳ್ತಾ ಇದ್ದೀವಿ ಅಂತ ಹೇಳಕ್ ಹೋಗಲ್ಲ, ಕೇಳುವ ಪ್ರಕ್ರಿಯೆ ಎಲ್ಲ ಮುಗಿದೋಗಿದೆ ಘನ ಸರ್ಕಾರದಲ್ಲಿ. ಇವತ್ತು ನಮ್ಮ ಹಕ್ಕನ್ನು ಹಕ್ಕೊತ್ತಾಯ ಮುಖೇನ ನಾವು ಕೇಳ್ತಾ ಇದ್ದೀವಿ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಸಹಾಯ ಸದಾ ಇರಬೇಕು ಅಂತ ಈ ಮೂಲಕ ನಾವು ಕೇಳ್ಕೊಳ್ತೀವಿ.